ಮಹಿಳೆಯರು ಅನ್ಕೊಂಡ್ರೆ ಏನು ಬೇಕಾದರೂ ಸಾಧನೆ ಮಾಡ್ತಾರೆ. ನಾವು ಸ್ಥಳೀಯವಾಗಿ ಏನು ಬೆಳಿತೀವಿ, ಇದನ್ನು ನಾವು ಬೇರೆ ವಿದೇಶಗಳಿಗೆ ಕಳಿಸ್ಬೋದು. ಅದಕ್ಕೆ ಅವ್ರು ಹೇಳೋದು local for vocal, local for vocal. ನೋಡಿ, ಕಾಶ್ಮೀರ, ಜಮ್ಮು ಕಾಶ್ಮೀರದ ಚಪ್ಪರದವರೆಕಾಯಿ ಲಂಡನ್ಗೆ ಹೋಗ್ತಾ ಇದೆ. ಇಲ್ಲಿ ನೀವು ಯಾವುದೋ ಬೆಳೆಯೋ ತರಕಾರಿ ಹೋಗ್ಬೋದು ನಾಳೆ ದಿವಸ. ಅದ್ರ ಬಗ್ಗೆ ಯಾರು ಮಾತಾಡ್ಬೇಕು? ಮೊದಲು ನಾವೇ ಮಾತಾಡ್ಬೇಕು. ನಾವು ಮಾತಾಡಿದಾಗ ಅದಕ್ಕೆ ಹೆಚ್ಚಿನ ಪ್ರಾಮುಖ್ಯತೆ ಸಿಗ್ತದೆ, ಹೆಚ್ಚಿನ ಪ್ರಚಾರ ಸಿಗ್ತದೆ. ಅದ್ರ ಮೂಲಕ ನಮ್ಮ ರೈತರ ಆದಾಯ ದ್ವಿಗುಣ ಆಗ್ತದೆ. ಎರಡನೇದು, ಇವತ್ತು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದವರು, ಹಿಂದುಳಿದ ವರ್ಗದವರು ಈ ಭಾಗದಲ್ಲಿ ಹೆಚ್ಚಿದೆ. ಒಂದು ಶಾಶ್ವತ ಕಾರ್ಯಕ್ರಮ ಮಾಡುವಂಥ ಕೆಲಸ ಮಾಡೋಣ. ನಾರಾಯಣ ಸೋಮಣ್ಣವರು ಬಹಳ ಬುದ್ಧಿವಂತರು, ಅನುಭವಿಗಳು. ಅವ್ರು ಹೇಳಿದರು, ಅನೇಕ ವರ್ಷಗಳಿಂದ, ಸುಮಾರು ದಶಕಗಳಿಂದಾನೇ ನೆನೆಗುದಿಗೆ ಬಿದ್ದಿರುವಂಥ ಒಂದು ಯೋಜನೆ ಹೇಳಿದರು. ಅದು ಚಿಕ್ಕಬಳ್ಳಾಪುರ ಪುಟ್ಟಪರ್ತಿ ರೈಲ್ವೆಯಲ್ಲಿ ಇದು ಆಗಬೇಕು, ನೆನೆಗುದಿಗೆ ಬಿದ್ದೋಗಿದೆ, ಇದು ಆಗಬೇಕು ತಕ್ಷಣ ಅಂತ. ತಕ್ಷಣ ಅದನ್ನ ಕೈಗೆತ್ಕೊಳ್ತೀನಿ. ಜುಲೈ 24ರಿಂದ ಬಡ್ಜೆಟ್ ಆಗುತ್ತೆ. ಆ ಬಡ್ಜೆಟಲ್ಲೇ ಇಡ್ಸೋದಕ್ಕೆ ಪ್ರಾಮಾಣಿಕ ಪ್ರಯತ್ನ ನಾನು ಮಾಡ್ತೀನಿ ಅಂತ ನಿಮ್ಗೆ ಮಾತು ಕೊಡ್ತೇನೆ.